ಒಕ್ಕಲಿಗರ ಸಂಘದ ಡೈರೆಕ್ಟರ್ಗಳು ಮತ್ತು ಖಜಾಂಚಿಗಳಾದ ಉಮಾಪತಿ ಶ್ರೀನಿವಾಸ ಗೌಡರು ಹೆಲ್ತ್ ಕ್ಯಾಂಪು, ಬ್ಲಡ್ ಡೊನೇಷನ್ ಕ್ಯಾಂಪ್ನ ಆರ್ಗನೈಸ್ ಮಾಡಿದ್ದಾರೆ. ಎಲ್ಲ ಬ್ಲಡ್ ಶುಗರು, BP, ಆರ್ಥೋಪೆಡಿಕ್ಕು, ಕಣ್ಣಿಂದು ಮತ್ತು ಸರ್ಜರಿ ಡಿಪಾರ್ಟ್ಮೆಂಟು ಎಲ್ಲ ಇದೆ. ಅದ್ರ ಜೊತೆಲಿ ಬ್ಲಡ್ ಡೊನೇಷನ್ ಕ್ಯಾಂಪು ಮಾಡ್ತಾಯಿದ್ದೀವಿ. ಒಬ್ಬ ಕೊಡೋ ಬ್ಲಡ್ಡು 3 ಜನಕ್ಕೆ ಅನುಕೂಲ ಆಗುತ್ತೆ. ಕೆಂಪೇಗೌಡ ಆಸ್ಪತ್ರೆಯಿಂದ ಒಕ್ಕಲಿಗರ ಸಂಘದ ಡೈರೆಕ್ಟರ್ಗಳು ಮತ್ತು ಖಜಾಂಚಿಗಳಾದ ಉಮಾಪತಿ ಶ್ರೀನಿವಾಸ ಗೌಡರು ಹೆಲ್ತ್ ಕ್ಯಾಂಪು, ಬ್ಲಡ್ ಡೊನೇಷನ್ ಕ್ಯಾಂಪ್ನ ಆರ್ಗನೈಸ್ ಮಾಡಿದ್ದಾರೆ. ಅದ್ರ ಪ್ರಯುಕ್ತ ಇಲ್ಲಿ ನಾವು ಎಲ್ಲ ಬ್ಲಡ್ ಶುಗರು, BP, ಆರ್ಥೋಪೆಡಿಕ್ಕು, ಕಣ್ಣಿಂದು ಮತ್ತು ಸರ್ಜರಿ ಡಿಪಾರ್ಟ್ಮೆಂಟು ಎಲ್ಲ ಇದೆ. ಅದ್ರ ಜೊತೆಲಿ ಬ್ಲಡ್ ಡೊನೇಷನ್ ಕ್ಯಾಂಪು ಮಾಡ್ತಾಯಿದ್ದೀವಿ. ಈಗ ಇವತ್ತು ಎಷ್ಟು ಟೈಮ್ 12 ಗಂಟೆವರೆಗೂ ಒಂದು 12 ಯೂನಿಟ್ ಆಗಿದೆ. ಸಾಯಂಕಾಲದವರೆಗೂ ಇದೆ ಅಂತ ಹೇಳ್ತಾ ಇದ್ದಾರೆ. ಉಮಾಪತಿ ಶ್ರೀನಿವಾಸ ಗೌಡರು ಬಂದಮೇಲೆ ಇನ್ನೂ ಜಾಸ್ತಿ ಬ್ಲಡ್ ಡೊನೇಷನ್ ಆಗೋ ಚಾನ್ಸ್ ಇದೆ. ಒಂದು 50-60 ಆಗುವ ಅಂತ ನಿರೀಕ್ಷೆ ಇಟ್ಕೊಂಡಿದ್ವಿ. ಕೆಲವರಿಗೆಲ್ಲ ನಾವು ಮೊಬೈಲೈಸ್ ಮಾಡ್ತಾಯಿದ್ವಿ, ಕೆಲವರಿಗೆಲ್ಲ BP sugar ಎಲ್ಲ ಫ್ರೀ ಮಾಡ್ತಾಯಿದ್ವಿ. ಕೆಲವು ಏನಾರು ಇನ್ವೆಸ್ಟಿಗೇಷನ್ ಫರ್ದರ್ ಇದ್ದರೆ ಅದನ್ನು ನಮ್ಮ ಹಾಸ್ಪಿಟ್ಲಿಗೆ ಬನ್ನಿ, ಅಲ್ಲೂ ಡಿಸ್ಕೌಂಟಲ್ಲಿ ಮಾಡಿಸ್ಕೊಡ್ತೀವಿ ಅಂತಲೂ ಕೂಡ ಹೇಳ್ತಾ ಇದ್ದೀವಿ, ಅಡ್ವೈಸ್ ಮಾಡ್ತಾಯಿದ್ವಿ. ಎಲ್ರಿಗೂ ಈಗ ಸುಮಾರು ಜನ ಒಂದು 100-150 ಜನ ಗಂಟ ಬಂದಿದ್ದಾರೆ. ಈಗ ಇನ್ನೂ ಬರ್ತಾ ಇದ್ದಾರೆ. ನಾವು ಸಾಯಂಕಾಲ ಒಂದು 5 ಗಂಟೆ 6 ಗಂಟೆವರೆಗೂ ಇರಿ ಅಂತ ಹೇಳಿದರೆ ಇರ್ತೀವಿ. ಯಾಕಂದರೆ ನಮ್ಮ ಸಂಘದ ಅವರು ಈಗ ಅಟ್ ಪ್ರೆಸೆಂಟ್ ಖಜಾನ್ಜಿ ಮತ್ತು ಡೈರೆಕ್ಟ್ರು ಒಕ್ಕಲಿಗ ಸಂಘದ್ದು ಈ ಏರಿಯಾದಲ್ಲಿ ಅವರು ನೆಕ್ಸ್ಟ್ ಲಾಸ್ಟ್ ಟೈಮ್ ಕಾಂಗ್ರೆಸ್ಸಿಂದ ನಿಂತಿದ್ರಂತೆ, ನಿಂತಿದ್ರು umapathy ಆ್ಯಕ್ಚುಲಿ ಕಾಂಗ್ರೆಸ್ಸಿಂದ MLA ಇದಕ್ಕೆ. ಹಾಗಾಗಿ ಅವರೇ ಇದನ್ನು ಆರ್ಗನೈಸ್ ಮಾಡಿರೋದು. ಇನ್ನು ಮಿಕ್ಕಿದ್ದು ಎಲ್ಲ ಅವ್ರು ಬಂದಮೇಲೆ ಇದು ಮಾಡ್ತಾರೆ.
ಸರ್, ಈಗ ಕೊಡೋದಕ್ಕೆ
ಮತ್ತು ಸರ್, ಬ್ಲಡ್ ಕೊಡಬೇಕು. ಆ್ಯಕ್ಚುಲಿ ಬ್ಲಡ್ ಕೊಡೋದ್ರಿಂದ ಎಷ್ಟು ಅಡ್ವಾಂಟೇಜ್ ಇದೆ ಅಂತ ಜನಗಳಿಗೆ ಗೊತ್ತಿಲ್ಲ. ಅವಾಗ ಏನಂದರೆ BP, sugar, heart attack ಅವೆಲ್ಲ ಆ್ಯಡ್ ಆಗುತ್ತೆ. ಮತ್ತು ನಾವೆಲ್ಲ ಚೆಕ್ ಮಾಡಿ ತೊಗೊಳ್ಳೋದು. ಅವ್ರಿಗೆ ಡೋನರ್ಗೆ ಏನು ಮಾಡ್ತೀವಿ, ಹಿಮೋಗ್ಲೋಬಿನ್ ಚೆಕ್ ಮಾಡ್ತೀವಿ, BP check ಮಾಡ್ತೀವಿ, ಶುಗರ್ ಚೆಕ್ ಮಾಡ್ತೀವಿ. ಶುಗರ್ ಚೆಕ್ ಮಾಡಲ್ಲ, ಶುಗರ್ ಕೇಳ್ತೀವಿ. ಮಾತ್ರೆ ತೊಗೋತಾ ಇದ್ದರೆ ತೊಗೊಳ್ಳಲ್ಲ, BP ಮಾತ್ರೆ ತೊಗೋತಾ ಇದ್ದರೂ ತೊಗೊಳ್ಳಲ್ಲ. ಬೇರೆ ಏನಾದರೂ ಪ್ರಾಬ್ಲಮ್ ಇದ್ದರೆ 1 ಇಯರಿಂದ 6 ತಿಂಗಳಿಂದ 24 ಅವರ್ಸಲ್ಲಿ ಆಲ್ಕೋಲಿಕ್ ಇದ್ದರೆ ಅಟ್ ಪ್ರೆಸೆಂಟು ಅದನ್ನು ತೊಗೊಳ್ಳಲ್ಲ. ಅದೆಲ್ಲ ನೋಡೇ ತೊಗೊಳ್ಳೋದು. ಕೆಲವು ಜನಗಳಿಗೆ ಏನಾದರೆ ಭಯ ಬಂದ್ಬಿಡುತ್ತೆ, ನನಗೇನೋ ಏನಾದರೂ ಖಾಲಿ ಇದ್ದರೆ ಗೊತ್ತಾಗ್ಬಿಡ್ತದೇನೋ, ಇಲ್ಲ ಏನಾದರೂ ತೊಂದರೆ ಆಗುತ್ತೇನೋ ಅಂತ ಗೊತ್ತಾಗುತ್ತೆ. ಅವೇರ್ನೆಸ್ ಇಲ್ಲ. ಕೊಡೋದ್ರಿಂದ ತುಂಬ ಅಡ್ವಾಂಟೇಜ್ ಇದೆ. ಹೇಗೆ ಎಷ್ಟು ಅಡ್ವಾಂಟೇಜ್ ಅಂತಂದರೆ, ನೋಡಿ, ಲೇಡೀಸುಗೆ ಅವ್ರಿಗೆ ಬ್ಲಡ್ ಹೋಗುತ್ತೆ, ಯಾವುದೇ ಪ್ರಾಬ್ಲಮ್ ಇರಲ್ಲ. ನಮಗೆ ಜೆಂಟ್ಸ್ಗಳಿಗೆ ಏನೂ ಇಲ್ಲ. ಅದನ್ನು ಕೊಟ್ಟರೆ 3 ಜೆಂಟ್ಸ್ ಬಂದ್ಬಿಟ್ಟು ವರ್ಷಕ್ಕೆ 4 ಸರಿ ಬೇಕಾದ್ರೂ ಕೊಡ್ಬೋದು, 3 ತಿಂಗಳಿಗೆ ಒಂದು ಸರಿ. ಲೇಡೀಸು 4 ತಿಂಗಳಿಗೆ ಒಂದು ಸರಿ ಕೊಡ್ತಾರೆ, ಕೊಡ್ಬೋದು. ಹಿಮೋಗ್ಲೋಬಿನ್ ನೋಡಿ ಚೆಕ್ ಮಾಡಿಕೊಂಡು ವಯಸ್ಸು 18ರಿಂದ 60 ವರ್ಷ ಇರ್ಬೋದು. ರೆಗ್ಯುಲರ್ ಕೊಡಿದ್ರೆ 65ವರೆಗೂ ಕೊಡ್ಬೋದು. ಆಮೇಲೆ ಹಿಮೋಗ್ಲೋಬಿನು 12ರಿಂದ 18. ಕೆಲವರು 18 ಆಗೋದ್ಮೇಲೆ ಆ ಬ್ಲಡ್ನ ನಾವು ಬಿಸಾಕ್ತೀವಿ. ಅದಕ್ಕೆ ಕೊಡ್ರಪ್ಪ.
ಈಗ ಜನರಲ್ ಆಗಿ
3 ತಿಂಗಳು ಒಂದ್ಸರಿ ಜೆಂಟ್ಸು, 3 ತಿಂಗಳು ಒಂದ್ಸರಿ ಲೇಡೀಸ್, 4 ತಿಂಗಳಿಗೆ ಒಂದ್ಸರಿ ಕೊಡ್ಬೋದು.
ಈಗ 3 ತಿಂಗಳಿಗೆ ಒಂದ್ಸಲಿ ಕೊಡೋದು ಇಮಿಡಿಯೇಟಾಗಿ ರಿಕವರಿ ಆಗುತ್ತೆ. ಎಷ್ಟು ದಿವಸ ಬೇಕು?
3 ತಿಂಗಳಿಗೆ ನಿಮ್ಮ ಬ್ಲಡ್ ವಾಪಸ್ ಬರುತ್ತೆ. 24 ಅವರ್ಸಲ್ಲಿ ಬಾಡಿ ಸರ್ಕ್ಯುಲೇಷನ್ ಆಗುತ್ತೆ. 24 ಅವರ್ಸಲ್ಲಿ ಅವ್ರು ಎಲ್ಲ ಬೇಕಾದ್ರೆ ಓಡಾಡ್ಬೋದು, ಹ್ಯಾಸ್ ಸರ್ಕ್ಯುಲೇಟ್ ಆಗುತ್ತೆ. ನೀವು ಕೊಟ್ಟಿರೋ ಬ್ಲಡ್ 3 ತಿಂಗಳಲ್ಲಿ ರಿಕವರಿ ಆಗುತ್ತೆ, 3 ಮಂತ್ಸಲ್ಲಿ ರಿಕವರಿ ಆಗುತ್ತೆ.
ಓಕೆ, ಎಲ್ಲರಿಗೂ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾ ಅದೇನೇ ನೋಡಿ, 18 ಆದಮೇಲೆ ಏಜು 55 ಅಲ್ಲ 18 ಆಗಬೇಕು, ವೆಯ್ಟು 55 kg ಮೇಲಿದ್ದರೆ ಒಬ್ಬ ಕೊಡೋ ಬ್ಲಡ್ಡು 3 ಜನಕ್ಕೆ ಅನುಕೂಲ ಆಗುತ್ತೆ. 3 ಜನ ಪೇಷಂಟು ರಿಕವರಿ ಆಗ್ತಾರೆ ಅವರು ಒಬ್ಬ ಕೊಡೋದ್ರಿಂದ. ಅದು ನಾನು ಹೇಳ್ತಾ ಇರೋದು, ಒಬ್ಬ ಕೊಡಲಿ, ಒಬ್ಬ ಕೊಟ್ಟರೆ 3 ಜನಕ್ಕೆ ಅನುಕೂಲ. ಅದು ಇಂಥ ಸೀಸನಲ್ಲಿ ಬ್ಲಡ್ಡು ಸಿಗ್ತಾ ಇಲ್ಲ, ತುಂಬ ನೀಡಿ ಇದೆ ಬ್ಲಡ್ಡು, ತುಂಬ ಎಲ್ಲರಿಗೂ ಬೇಕಾಗಿದೆ, ಎಲ್ಲರೂ ಕೇಳ್ತಾ ಇರ್ತಾರೆ. ಅದು ಕೊಟ್ಟರೆ ಯಂಗ್ಸ್ಟರ್ಸ್ಗಳು ಇಲ್ಲ ವಿತಿನ್ 60 ಇಯರ್ಸ್ ಕೊಟ್ಟರು ನಾರ್ಮಲ್ ಇರೋರು ಕೊಟ್ಟರೆ 3 ಪೇಷಂಟ್ನ ಜೀವನ ಉಳಿಸ್ಬೋದು ಅಂತ ನಾನು ಹೇಳ್ತೀನಿ ಸರ್.